ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಬನ್ನಿ ಮರದ ಪೂಜೆಯ ವಿಧಾನವನ್ನು ಮನೆಯಲ್ಲೇ ನೀವು ಯಾವ ರೀತಿ ಗಿಡವನ್ನು ಬೆಳೆಸಿ ಪೂಜೆಯನ್ನು ಮಾಡಬಹುದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ಯಾಕಂದರೆ ತುಂಬ ಜನಕ್ಕೂ ಹೊರಗೆ ಹೋಗಿ ಪೂಜೆ ಮಾಡ್ಕೊಂಡು ಬರೋದು ಕಷ್ಟ ಆದಾಗ ನೀವು ಈ ರೀತಿಯಾಗಿ ಮನೆಯಲ್ಲಿ ಸರಳವಾಗಿ ಪೂಜೆ ಮಾಡಿಕೊಳ್ಳಬಹುದು.
ನೋಡಿ, ಬನ್ನಿ ಮರ ಅಂತ ಅನ್ನುವಂಥದ್ದು ಗಿಡ ನಿಮಗೆ ಎಲ್ಲ ಒಂದು ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಅದರ ಜೊತೆಯಲ್ಲಿ ನೀವಿರುವಂಥ ನ ಊರಿನಲ್ಲಿ ನರ್ಸರಿಗಳಲ್ಲಂತೂ ಇದ್ದೇ ಇರುತ್ತೆ. ನೀವು ಅಲ್ಲಿ ಹೋಗಿ ನೀವು ಒಂದು ಗಿಡವನ್ನು ತೆಗೆದುಕೊಂಡು ಬಂದು ಒಂದು ಪಾಟ್ನಲ್ಲಿ ಹಾಕಿ ನೀವು ಕೂಡ ಈ ಒಂದು ಪೂಜೆಯನ್ನು ಮಾಡಿಕೊಳ್ಳಬಹುದು. ಈ ಬನ್ನಿ ಮರ ಗಿಡವನ್ನು ಪಾಟಲ್ಲಿ ಹಾಕಿದ್ರೆ ಬೆಳೆಯುತ್ತಾ ಅಂತ ಅನ್ಕೋಬಹುದು. ತುಂಬ ಅಂದ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಈಗ ನೀವು ಗಿಡ ನೋಡ್ತಾ ಇರೋಂಥದ್ದು ಏನಿದೆಯಪ್ಪ, ಇದು ನಾನು ಎರಡನೇ ಬಾರಿ ಕಟ್ ಮಾಡಿರುವಂಥದ್ದು. ಅಷ್ಟು ಚೆನ್ನಾಗೆ ತುಂಬ ಅಂದರೆ ತುಂಬಾನೇ ಚೆನ್ನಾಗಿ ಗ್ರೋ ಆಗ್ತಾ ಹೋಗುತ್ತೆ. ದಿನನಿತ್ಯ ಪೂಜೆಗೂ ಸಹ ನೀವು ಉಪಯೋಗಿಸ್ಕೋಬಹುದು ಈ ರೀತಿಯಾಗಿ. ನೀವು ಹಾಗಾಗಿ ಈ ಒಂದು ಸಮಯದಲ್ಲಿ ಹೇಗಿದ್ರು ಈಗ ದಸರಾ ಬರ್ತಾ ಇರೋದ್ರಿಂದ ನಾವು ದಸರಾ ಹಬ್ಬಕ್ಕೂ ಆಗುತ್ತೆ, ನಂತರದಲ್ಲಿ ಪೂಜೆಗಳಿಗೂ ಕೂಡ ನಮಗೆ ಪತ್ರೆ ಸಿಗ್ತಾ ಹೋಗುತ್ತೆ. ನೀವು ಈಗ ಒಂದು ಗಿಡವನ್ನು ತೆಗೆದುಕೊಂಡು ಬಂದು ಮನೇಲಿ ನೀವು ಪಾಟಿನಲ್ಲಿ ಹಾಕಿ ಬೆಳೆಸ್ಬೋದು. ಅಥವಾ ನೀವು ಇರುವಂಥ ಜಾಗ ಒಂದು ನೀವಿರುವಂಥ ಜಾಗದಲ್ಲಿ ನಿಮಗೆ ದೊಡ್ಡದಾದ ಜಾಗ ಇದೆ ಅನ್ನುವುದಾದರೆ ಅಲ್ಲೂ ಕೂಡ ನೀವು ಆ ಗಿಡವನ್ನು ನೆಲದ ಮೇಲೇ ಹಾಕಿ ಕೂಡ ಬೆಳೆಸ್ಬೋದು. ನೆಲದ ಮೇಲೆ ಹಾಕಿದ್ರೆ ತುಂಬ ದೊಡ್ಡ ಮರವಾಗಿ ಬೆಳೀತದೆ. ಪಾಟ್ನಲ್ಲಿ ಹಾಕಿದಾಗ ಏನಾಗುತ್ತೆ ಅಂದರೆ ವರ್ಷಕ್ಕೆ ಒಂದ್ಸರಿ ನಾವು ಬುಡ ಸಮೇತ ತೆಗೆದು ಒಂದು ಸ್ವಲ್ಪ ಬೇರನ್ನು ಕಟ್ ಮಾಡಿ ಮತ್ತೆ ಹೊಸ ಮಣ್ಣನ್ನು ಹಾಕಿ ನಾವು ಗಿಡವನ್ನು ಬೆಳೆಸ್ತಾ ಹೋಗ್ಬೋದು. ನೋಡಿ, ನಾನು ಮೊದಲು ಏನು ಮಾಡಿದ್ದೇನೆ, ಪಾಟಿಗೆಲ್ಲ ಸುತ್ತ ಅರಿಶಿಣವನ್ನು ಹಚ್ಚಿದ್ದೇನೆ. ನಂತರದಲ್ಲಿ ರಂಗೋಲಿ ಹಾಕಿ ಅಲಂಕಾರ ಮಾಡಿ ಇಟ್ಕೊಂಡಿದ್ದೇನೆ. ಈ ಒಂದು ರಂಗೋಲಿಯು ಕೂಡ ಈಗಾಗಲೇ ನೀವು ನೋಡಿದ್ದೀರಿ, ನಾನು ಒಂದು ವಿಡಿಯೋ ಮೂಲಕ ತಿಳಿಸ್ಕೊಟ್ಟಿದ್ದೇನೆ. ನಂತರದಲ್ಲಿ ಸ್ವಲ್ಪ ಮಟ್ಟಿಗೆ ನೀರನ್ನು ಹಾಕಿ ಗಿಡವನ್ನು ಸಂಪೂರ್ಣವಾಗಿ ನೀವು ಕೈಯಿಂದನೇ ತಿಕ್ಕಿ ತೊಳಿಬೇಕಾಗುತ್ತದೆ ಸ್ವಲ್ಪ ಮಟ್ಟಿಗೆ. ನಂತರದಲ್ಲಿ ಗಿಡಕ್ಕೆ ಸ್ವಲ್ಪ ಅರಿಶಿಣವನ್ನು ಹಚ್ಚಿ ನಂತರದಲ್ಲಿ ಅರಿಶಿಣ ಕುಂಕುಮವನ್ನು ಕೂಡ ಹಚ್ಚಬೇಕಾಗುತ್ತದೆ. ಅದು ಬುಡದ ಬೇರಿನ ಭಾಗದಲ್ಲಿ ಅಲ್ಲದೇ ಎಲೆಗಳಿಗೂ ಕೂಡ ನಾವು ಅಷ್ಟು ಎಲೆಗಳಂತಲ್ಲ, ಒಂದೆರಡು ಎಲೆಗಳಿಗೆ ಶಾಸ್ತ್ರಕ್ಕೆ ನಾವು ಸ್ವಲ್ಪ ಮಟ್ಟಿಗೆ ಅರಿಶಿಣ ಕುಂಕುಮವನ್ನು ಹಚ್ಚಬೇಕಾಗುತ್ತದೆ. ನಂತರದಲ್ಲಿ ನಿಮ್ಮ ಮನೆಯಲ್ಲಿ ಯಾವ ಹೂವು ಇರುತ್ತೋ ಅದೇ ಹೂವನ್ನೇ ಮುಡಿಸ್ಬೋದು, ಮಲ್ಲಿಗೆ ಹೂವು ಅಥವಾ ಸೇವಂತಿಗೆ ಹೂವು ಈ ರೀತಿಯಾಗಿ. ಈ ಪೂಜೆಯನ್ನು ನೀವು ಸೂರ್ಯೋದಯಕ್ಕಿಂತ ಮುಂಚೆನೇ ಮಾಡಬೇಕು. ನೀವು ಬನ್ನಿ ಮರದಕ್ಕೆ ಹೋಗಿ ಅಲ್ಲಿ ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಮಾಡಬೇಕಾಗುತ್ತದೆ. ಒಂದು ಪ್ರಸಾದ ಅಂತ ಹೇಳಿಡಬೇಕು, ಎಲೆ ಅಡಿಕೆ ತಾಂಬೂಲವನ್ನು ಇಡಬೇಕಾಗುತ್ತದೆ. ಅವತ್ತಿನ ದಿವಸ ನೀವು ಬೆಳಗ್ಗೆ ಏನು ಪ್ರಸಾದ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರ ಪೂಜೆಗೆ ಅಂತೇಳಿ, ನೀವು ಅದೇ ಒಂದು ಪ್ರಸಾದವನ್ನೇ ನೀವು ಬನ್ನಿ ಮರದ ಬಳಿ, ಅಂದರೆ ಈ ನಾವು ಏನು ಮನೇಲಿ ಪಾಟಲ್ಲಿ ಬೆಳೆಸಿರ್ತೇವೋ ಆ ಗಿಡದ ಬಳಿಯೂ ಕೂಡ ಸ್ವಲ್ಪ ಮಟ್ಟಿಗೆ ಪ್ರಸಾದವನ್ನು ಇಟ್ಟು ಊದಿನ ಕಡ್ಡಿಯನ್ನು ಹಚ್ಚಿ ನಂತರದಲ್ಲಿ ಧೂಪವನ್ನು ಸಹ ಹಚ್ಚಬೇಕಾಗುತ್ತದೆ. ನಾ ಆಮೇಲೆ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಬನ್ನಿ ಮರವನ್ನು ಈಗ ಏನು ಪಾಟಲ್ಲಿ ಹಾಕ್ಕೊಂಡಿದ್ರೆ ಆದಷ್ಟು ಸ್ವಲ್ಪ ಪ್ರದಕ್ಷಿಣೆ ಹಾಕುವ ರೀತಿಯಲ್ಲಿ ನೀವು ಆ ಜಾಗವನ್ನು ಮಾಡಿಕೊಂಡರೆ ಒಳ್ಳೆಯದು. ಪಾಟಿನ ಸುತ್ತ ಪ್ರದಕ್ಷಿಣೆ ಹಾಕ್ಬೋದು. ಇಲ್ಲ ನಮಗೆ ಜಾಗನೇ ಇಲ್ಲ, ತುಂಬ ಕಡಿಮೆ ಜಾಗ ಇದೆ ಅಂದರೆ ಪರವಾಗಿಲ್ಲ, ಅದು ಗಿಡದ ಮುಂದಿನ ಭಾಗದಲ್ಲಿ ನಿಂತ್ಕೊಂಡು ನೀವು ಎಷ್ಟು ಸುತ್ತು ಹಾಕಬೇಕು ಅಂದ್ಕೊಂಡಿರ್ತಾರೆ, ಐದು ಸುತ್ತು ಒಂಬತ್ತು ಸುತ್ತು ಈ ರೀತಿಯಾಗಿ ನೀವು ಒಂದು ಪ್ರದಕ್ಷಿಣೆ ಹಾಕ್ಬೋದು. ದಾರ ಸುತ್ತಬೇಕು ಅಂತಂದರೆ ಸ್ವಲ್ಪ ಗಿಡವನ್ನು ನೀವು ಒಂದು ಗೋಡೆಗೆ ಜಾಗ ಬಿಟ್ಟು ನೀವು ಸ್ವಲ್ಪ ಮಧ್ಯದ ಭಾಗದಲ್ಲಿ ನೀವು ಗಿಡವನ್ನು ಇಟ್ಟು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ನೀವು ಎಲ್ಲಿ ಬನ್ನಿ ಮರಕ್ಕೆ ಹೋಗಿ ಯಾವ ರೀತಿ ಪೂಜೆ ಮಾಡ್ತೀರೋ ಸೇಮ್ ಟು ಸೇಮ್ ಅದೇ ರೀತಿಯೇ ನೀವು ಮನೆಯಲ್ಲೂ ಸಹ ನೀವು ಪೂಜೆ ಮಾಡ್ಕೊಳ್ಳಿ. ಈ ಒಂದು ಗಿಡವನ್ನು ನೀವು ಮನೆಗೆ ತೆಗೆದುಕೊಂಡ್ಬಂದು ಇಟ್ಕೊಂಡ್ಬಿಟ್ರೆ ನಿಮಗೆ ಇದನ್ನ ಹೆಚ್ಚಿಗೆ ನಾವು ಕೇರ್ ಮಾಡಬೇಕು ಅನ್ನೋಂಗಿಲ್ಲ. ಸ್ವಲ್ಪ ಮಟ್ಟಿಗೆ ನೀರನ್ನು ಹಾಕಿದ್ರೆ ಸಾಕು, ತುಂಬ ಅಂದ್ರೆ ತುಂಬ ಚೆನ್ನಾಗಿ ಬೆಳೀತಾ ಹೋಗುತ್ತೆ ಗಿಡ ಮಾತ್ರ. ನೀವೇ ಅನ್ಕೊಳ್ತೀರಾ, ಅಯ್ಯೋ ಎಷ್ಟೊಂದು ಚೆನ್ನಾಗಿ ಬೆಳೆಯುತ್ತಲ್ಲ ಗಿಡ ಅಂತೇಳಿ. ನೀವು ದಿನನಿತ್ಯ ಪೂಜೆಗೆ ಈ ಲಕ್ಷ್ಮೀ ಅಮ್ಮನವ್ರಿಗೆ ಅಂತಂದರೆ ನೀವು ಒಂದು ಶನಿವಾರ ಮತ್ತು ಶುಕ್ರವಾರದ ಸಮಯದಲ್ಲಿ ನಾವು ನಾವು ಲಕ್ಷ್ಮೀ ಅಮ್ಮನವ್ರಿಗೆ, ವೆಂಕಟೇಶ್ವರ ಸ್ವಾಮಿಗೆ ನೀವು ಒಂದು ಪತ್ರೆಯನ್ನು ಇಟ್ಟು ನಾವು ನಮಸ್ಕಾರ ಮಾಡ್ಕೊಳ್ಳೋದ್ರಿಂದನೂ ಕೂಡ ನಮಗೆ ಹಣಕಾಸಿನ ಸಮಸ್ಯೆ ಆದಷ್ಟು ಕಡಿಮೆ ಆಗ್ತಾ ಹೋಗುತ್ತೆ. ತುಂಬ ದೂರದಲ್ಲಿ ಇದ್ದಾಗ ನಾವು ಅಲ್ಲಿ ಹೋಗಿ ನಾವು ಪ್ರತಿ ದಿವಸ ಗಿಡ ಒಂದು ಬನ್ನಿ ಮರಕ್ಕೆ ಹೋಗಿ ಪೂಜೆ ಮಾಡೋದಕ್ಕಾಗೋದಿಲ್ಲ. ಈ ರೀತಿಯಾಗಿ ನೀವು ಮನೇಲೇ ಸರಳವಾಗಿ ಪೂಜೆಯನ್ನು ಮಾಡಿಕೊಳ್ಳಬಹುದು.
ನೋಡಿ, ಇನ್ನೇನು ನಮಗೆ ದಸರಾ ಪ್ರಾರಂಭವಾಗುತ್ತೆ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ನಮಗೆ ದಸರಾ ಪ್ರಾರಂಭವಾಗುವಂಥದ್ದು. ಹಾಗಾಗಿ ನಾನು ನಿಮಗೆ ಸ್ವಲ್ಪ ಬೇಗನೆ ತಿಳಿಸ್ಕೊಡ್ತಾ ಇದ್ದೇನೆ. ಅಂದರೆ ಈಗ ನಿಮಗೆ ತುಂಬ ದೂರದಲ್ಲಿರುವಂಥ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗದೇ ಇದ್ದಂಥ ಕಾರಣದಲ್ಲಿ ಈ ಬಾಣಂತಿಯರು, ಗರ್ಭಿಣಿಯರು ಅವರು ಸಹ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗೋದೇ ಇಲ್ಲ. ಅಂಥ ಒಂದು ಸಂದರ್ಭದಲ್ಲಿ ನೀವು ಈ ರೀತಿಯಾಗಿ ಪಾಟಿನಲ್ಲಿ ಈ ಒಂದು ಗಿಡವನ್ನು ಹಾಕಿಕೊಂಡು ನೀವು ಸರಳವಾಗಿ ನೀವು ಮನೆಯಲ್ಲೇ ಪೂಜೆ ಮಾಡಿಕೊಳ್ಳಬಹುದು. ಪೂಜೆಯ ಸಮಯ ಆಗಿರ್ಬೋದು, ಹಾಗೆಯೇ ನವರಾತ್ರಿ ಪೂಜಾ ವಿಧಾನ ಪ್ರತಿಯೊಂದು ಕೂಡ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ನಾನಿವತ್ತು ಬನ್ನಿ ಮರದ ಪೂಜೆಯ ವಿಧಾನ ಹೇಗಿತ್ತು ಅಂತ ಒಂದು ಕಮೆಂಟ್ ಮಾಡಿ. ನೋಡಿ, ಈ ಗಿಡ ನಾನು ತುಂಬ ಎಲ್ಲ ಗಿಡ ಎಲೆ ಎಲ್ಲ ಕಟ್ ಮಾಡಿದ್ದೀನಿ. ಈಗ ಹೊಸದಾಗಿ ಚಿಗುರು ಬರ್ತಾ ಇರುವಂಥದ್ದು. ನೀವು ಕೂಡ ಹೊಸದಾಗಿ ತೆಗೆದುಕೊಂಡು ಬಂದು ನರ್ಸರಿಯಿಂದ ತೆಗೆದುಕೊಂಡು ಬಂದು ಈ ಗಿಡವನ್ನು ಬೆಳೆಸಿ ನೀವು ಒಂದು ಪೂಜೆಯನ್ನು ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತನ್ನು ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಹಾಗೆಯೇ ಈ ಗಿಡಕ್ಕೆ ತುಂಬ ಬಿಸಿಲು ಬೀಳಬೇಕಾಗಿರೋದ್ರಿಂದ ಇದು ನೀವು ಮನೇಲಿಟ್ಟು ಪೂಜೆ ಮಾಡೋದಕ್ಕೆ ಬರೋದಿಲ್ಲ, ಎಲೆಗಳೆಲ್ಲ ಉದುರೋಗ್ಬಿಡುತ್ತೆ. ಹಾಗಾಗಿ ನೀವು ಆದಷ್ಟು ಮನೆಯ ಹೊರಭಾಗದಲ್ಲೇ ಈ ಒಂದು ಗಿಡವನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಿ.